ஒரு பேர் போடுவாங்க, 7 பேர்.
மாடு போகுது. ஒரே ஆளு, ஒரே ஆளு.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವಾಗ ಎಲ್ಲಿದ್ದೀನಿ ಗೊತ್ತಾ? ನಾನು ತಮಿಳುನಾಡಿನ ಒಂದು ಹಳ್ಳಿನಲ್ಲಿದ್ದೀನಿ. ಪಳನಿ ಪಕ್ಕ ಒಂದು ನೇಕಾರ್ಪಟ್ಟಿ ಎನ್ನುವಂಥ ಹಳ್ಳಿಯಲ್ಲಿದ್ದೀನಿ. ಯಾಕೆ ಅಲ್ಲಿದ್ದೀನಿ ಹೇಳಿ? ವಿಶ್ವಕ್ಕೆ ಫೇಮಸ್ ಆಗಿರುವಂತಹ ತಮಿಳುನಾಡಿನ ಜಲ್ಲಿಕಟ್ಟು ವಿಡಿಯೋವನ್ನು ನಿಮಗೆ ತೋರಿಸ್ಬೇಕು, ವಿಡಿಯೋವನ್ನು ನಾನು ಮಾಡಬೇಕು ಅಂತ ಹೇಳಿ ನಾವು ಹೋಗಿದ್ದೀವಿ ಅಲ್ಲಿಗೆ. ಸ್ನೇಹಿತರೆ, ಈ ಜಲ್ಲಿಕಟ್ಟು ಇದೆಯಲ್ಲ, ಇದು ನಾವು ಸಂಕ್ರಾಂತಿ ಏನು ಆಚರಣೆ ಮಾಡ್ತೀವಲ್ವ, ಆ ಸಂಕ್ರಾಂತಿನ ಅವರು ಪೊಂಗಲ್ ಹಬ್ಬ ಅಂತೇಳಿ ಮಾಡ್ತಾರೆ. ಆ ಪೊಂಗಲ್ ಹಬ್ಬದಿಂದ ಈ ಜಲ್ಲಿಕಟ್ಟು ಸ್ಟಾರ್ಟ್ ಆಗುತ್ತೆ. ಇವರೆಲ್ಲ ಏನಕ್ಕೆ ಲೈನಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ, ಇವರೆಲ್ಲ ಒಂದು ಆ ಎತ್ತನ್ನು ಜಲ್ಲಿಕಟ್ಟನ್ನು ಹಿಡಿಲಿಕ್ಕೆ ಬಂದಂತಹ ಯುವಕರುಗಳು. ಇವರು ಜಲ್ಲಿಕಟ್ಟನ್ನು ಹಿಡಿಬೇಕಾದ್ರೆ, ಅಂದರೆ ಆ ಹೋರಿಯನ್ನು ಹಿಡಿಯುವಾಗ ಅವರು ಆರೋಗ್ಯವಾಗಿದ್ದಾರಾ, ಇವ್ರಿಗೆ ಯಾವುದೇ ರೀತಿ ವೈರಲ್ ಎಫೆಕ್ಟ್ ಇಲ್ವಾ, ಯಾವುದೇ ರೀತಿ ರೋಗ ರುಜಿನ ಇಲ್ವಾ ಅಂತ ಹೇಳಿ ಸರ್ಕಾರದಿಂದ ಡಾಕ್ಟರ್ ಸರ್ಟಿಫಿಕೇಟ್ ತೊಗೊಳ್ಬೇಕಾಗತ್ತೆ. ಆ ಡಾಕ್ಟರ್ ಸರ್ಟಿಫಿಕೇಟ್ ತೊಗೊಂಡು ಬಂದು ಈ ಜಲ್ಲಿಕಟ್ಟು ನಡೆಸುವಂತಹ ಸ್ಥಳದಲ್ಲಿ ಅವ್ರು ತೋರಿಸ್ಬೇಕು. ಆ ಸರ್ಟಿಫಿಕೇಟ್ನ ಇವ್ರು ಇಟ್ಕೊಂಡಿದ್ದಾರೆ ನೋಡಿ. ಸಾಲಾಗಿ ಹೋಗ್ತಿರೋದೇನೆಂದರೆ ತೋರಿಸ್ಲಿಕ್ಕೆ. ಸರ್ಕಾರ ಏನು ಮಾಡುತ್ತೆ, ಇವರಿಗೆ ಕೊಟ್ಟು ಸರ್ಟಿಫಿಕೇಟ್ ಕೊಟ್ಟಿರುತ್ತಲ್ವ, ಇದನ್ನು ಅವರು ಅಲ್ಲಿ ನೋಡಿಬಿಟ್ಟು ಇವರಿಗೆ ಆಯಿತು ನೀವು ಆಡ್ಬೋದು, ಹೋರಿ ಹಿಡಿಬೋದು ಅಂತ ಹೇಳಿ ಪರ್ಮಿಷನ್ ಕೊಡ್ತಾರೆ. ಮೊದಲು ಈ ಅಂಕಣ ಏನಿದೆ ಅದಕ್ಕೆ ಪೂಜೆ ಮಾಡಿಬಿಟ್ಟು ಈ ಆಟವನ್ನು ಸ್ಟಾರ್ಟ್ ಮಾಡ್ತಾರೆ. ಈ ಆಟ ಹೇಗೆ ಸ್ಟಾರ್ಟ್ ಆಗುತ್ತೆ, ಹೋರಿಗಳು ಹೇಗೆ ಬರುತ್ತೆ, ಆ ಹೋರಿಗಳನ್ನು ಹೇಗೆ ಹಿಡಿತಾರೆ ಅಂತ ಸಂಪೂರ್ಣವಾಗಿ ನಿಮಗೆ ವಿವರವಾಗಿ ತೋರಿಸ್ತೀನಿ. ಅದ್ರ ಜೊತೆಗೆ ಇದರ ಮಾಹಿತಿ ಸಹ ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ, ಆಲ್ ಬಟನ್ ಒತ್ತಿದ್ರೆ ನಾನು ಹಾಕುವ ಎಲ್ಲ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ನೋಡೋಣ.
அடுத்தது 57 மாடு வெட்டி விடுறது. வழங்குவது ஸ்ரீ பத்ரகாளியம்மன் கோவில் மாடு பட்டாம்பூச்சி உறவுகள் சார்பாக கோயில் கடை. அடுத்த மாடு தேவேந்திர இளைஞர் பேரவை டிகேபி ஒரு நபர் மட்டும் பிடிக்கிறார். தேவேந்திர இளைய பாரதி.
அழகுடா, சூப்பர் சூப்பர் சூப்பர். மாடு வெற்றி பெற்றது. அழகுடா, சூப்பர் மாடு, மாடு வெற்றி பெற்றது.
ಕನ್ನಡದಲ್ಲಿ ಇದನ್ನು ಗೂಳಿ ಕಾಳಗ ಅಂತ ಹೇಳ್ತೀವಿ, ತಮಿಳುನಾಡಲ್ಲಿ ಇದನ್ನು ಜಲ್ಲಿಕಟ್ಟು ಅಂತ ಹೇಳ್ತಾರೆ. ಇದು ಸಂಕ್ರಾಂತಿ ಹಬ್ಬದ ಒಂದು ಸಾಂಸ್ಕೃತಿಕ ಆಚರಣೆ ಕೂಡ ಆಗಿದೆ. ಚೆನ್ನಾಗಿ ಕೊಬ್ಬಿದ ಹೋರಿಯನ್ನು ಮೊದಲೇ ತಯಾರು ಮಾಡಿರ್ತಾರೆ. ಆ ಹೋರಿಯನ್ನು ಡಾಕ್ಟರಲ್ಲಿ ತೋರಿಸಿ, ಅಂದರೆ ಡಾಕ್ಟರ್ ಚೆಕಪ್ ನಡೆದಿರುತ್ತೆ, ಅದರ ಒಂದು ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು, ಸಗಣಿ ಎಲ್ಲವನ್ನ ಟೆಸ್ಟ್ ಮಾಡಿ ಅದು ಆರೋಗ್ಯವಂತ ಹೋರಿ ಅಂತ ಗೊತ್ತಾದ ಮೇಲೆ ಆ ಹೋರಿಯನ್ನು ಈ ಜಲ್ಲಿಕಟ್ಟು ಆಟಕ್ಕೆ ಬಿಡ್ತಾರೆ. ಅಂದರೆ ಇದೇನಪ್ಪ ಅಂತಂದರೆ ಆ ಹೋರಿ ಫೋರ್ಸ್ ಬರುತ್ತೆ, ಆ ಯುವಕರು ಅದನ್ನು ಅದ್ರ ಡುಬ್ಬ ಏನಿರುತ್ತಲ್ಲ ಆ ಡುಬ್ಬವನ್ನು ಬಲವಾಗಿ ಹಿಡಿದು ನಿಲ್ಲಿಸಬೇಕು. ಅವರು ಹಿಡಿದು ನಿಲ್ಲಿಸಿದಾಗ ಅವ್ರು ಗೆದ್ರು ಅಂತ ಹೇಳಿ. ಈ ಜಲ್ಲಿಕಟ್ಟು ಪುರಾತನ ಕಾಲದಿಂದಲೇ ಇತ್ತು ಫ್ರೆಂಡ್ಸ್. ಕ್ರಿಸ್ತಪೂರ್ವ ಸುಮಾರು 400 ವರ್ಷಗಳಿಂದ ಕ್ರಿಸ್ತಪೂರ್ವ ಸುಮಾರು 100ರವರೆಗೂ ಇದು ಚಾಲ್ತಿಯಲ್ಲಿ ಬಂತು ಅಂತ ಹೇಳ್ಬೋದು. ಇದು ಪುರಾತನ ತಮಿಳು ರಾಜ್ಯವನ್ನು ಆಳ್ತಾ ಇದ್ದಂತಹ ಸಂಗಮ ಕುಲದಲ್ಲಿ ಈ ಜಲ್ಲಿಕಟ್ಟನ್ನು ಎರುತಳುವಲ್ ಅನ್ನೋ ಹೆಸರಿನಿಂದ ಹೇಳಿ ಚಾಲ್ತಿ ಶುರು ಮಾಡಿದ್ರು. ಎರುತಳುವಲ್ ಅನ್ನೋ ಹೆಸರಂದರೆ ಗೂಳಿಯನ್ನು ನಿಯಂತ್ರಿಸುವುದು ಅಂತೇಳಿ ಅರ್ಥ. ಈ ಕ್ರೀಡೆಯನ್ನು ಜಲ್ಲಿಕಟ್ಟು ಅಂತ ಕರೀತಾರೆ. ನಮ್ಮ ಕರ್ನಾಟಕದಲ್ಲಿ ಗೂಳಿ ಕಾಳಗ ಅಂತ ಕರೀತಾರೆ ಇದನ್ನು. ಈ ಆಟವನ್ನು ಹಣ ಕಟ್ಟಿ ಆಡೋದು, ಅಂದರೆ ಜೂಜಿಗೆ ಹಣ ಕಟ್ತಾರಲ್ವ, ಆ ಥರ ಹಣ ಕಟ್ಟಿ ಗೆದ್ದವರಿಗೆ ಆ ಹಣ ಬಹುಮಾನವಾಗಿ ಹೋಗ್ತಾ ಇರುತ್ತೆ. ಜಲ್ಲಿಕಟ್ಟು ಅನ್ನೋ ಪದ ಹೇಗೆ ಬಂತು ಅಂತಂದರೆ ಸಲ್ಲಿಕಟ್ಟು ಅನ್ನುವ ಒಂದು ಪದದಿಂದ ಬಂತು. ಸಲ್ಲಿ ಅಂದರೆ ನಾಣ್ಯಗಳು, ಅದನ್ನು ಕಟ್ಟೋದು, ಅಂದರೆ ದುಡ್ಡನ್ನು ಕಟ್ಟಿ ಆಡುವಂತಹ ಆಟ. ಸಲ್ಲಿಕಟ್ಟು ಹೋಗ್ಬಿಟ್ಟು ಅದು ಜಲ್ಲಿಕಟ್ಟು ಅನ್ನುವಂಥ ಹೆಸರಾಗಿ ಬಂದಿದೆ. ಹಿಂದೆ ಏನು ಮಾಡ್ತಾಯಿದ್ರು, ಆ ಜಲ್ಲಿಕಟ್ಟಂದರೆ ಅದು ಹೋರಿಯ ಕೊಂಬಿಗೆ ಹಣವನ್ನು ಕಟ್ತಾಯಿದ್ರು, ಹಾಗಾಗಿ ಅದು ಜಲ್ಲಿಕಟ್ಟು ಅಂತ ಬಂತು. ಈ ಜಲ್ಲಿಕಟ್ಟು ಆಟ ಸಿಂಧೂ ನದಿ, ಪುರಾತನವಾದ ಸಿಂಧೂ ನದಿ ನಾಗರಿಕತೆಯಲ್ಲೇ ಇತ್ತು ಅಂತೇಳಿ ಕುರುಹುಗಳು ತೋರಿಸುತ್ತೆ. ಈ ಕಲ್ಲಲ್ಲಿ ಆಗಿನ ಕಾಲದಲ್ಲೇ ಕಲ್ಲಲ್ಲಿ ಕಂಚಿನಲ್ಲಿ ಕೆತ್ತಿದ್ದಾರೆ. ಇದು ಮುಲೈ ಅನ್ನೋ ಪ್ರದೇಶದಲ್ಲಿ ಫಸ್ಟು ಶುರುವಾಯಿತು. ಇದು ಯುವಕರ ಚಾಣಾಕ್ಷತನ, ಧೈರ್ಯವಂತಿಕೆ, ಬುದ್ಧಿವಂತಿಕೆ ಇವೆಲ್ಲವನ್ನ ಹೊರೆ ಹಚ್ಚುವಂಥ ಆಟ ಆಗಿರುತ್ತೆ. ಒಬ್ಬ ಯುವಕ ಗೂಳಿಯನ್ನು ತಡೆದು ಅದ್ರ ಡುಬ್ಬವನ್ನು ಹಿಡಿದು ನಿಲ್ಲಿಸ್ತಾ ಅಂದರೆ ಅವನೊಬ್ಬ ಬಲಿಷ್ಠ ಆಗಿರ್ತಾನೆ, ಆ ಒಂದು ಹಿಡಿಯುವ ಚಾಣಾಕ್ಷತೆ ಕಲ್ತಿರ್ತಾನೆ, ಅವನು ಅತ್ಯಂತ ಬುದ್ಧಿವಂತ ಅಂತ ಹೇಳ್ಬಿಟ್ಟು ಅವನಿಗೆ ಹಣದ ರೂಪದಲ್ಲಿ, ಸನ್ಮಾನದ ರೂಪದಲ್ಲಿ ಗೌರವವನ್ನು ಸೂಚಿಸ್ತಾ ಇದ್ರು. ಈ ಜಲ್ಲಿಕಟ್ಟು ಆಟ ತಮಿಳುನಾಡಿನಲ್ಲಿ ಜನವರಿ 14ರಿಂದ ಶುರುವಾಗುತ್ತೆ. ನಾವು ಜನವರಿ 14ನ್ನು ಸಂಕ್ರಾಂತಿ ಅಂತ ಆಚರಣೆ ಮಾಡ್ತೀವಲ್ವ, ಅವರು ಪೊಂಗಲ್ ಅಂತೇಳಿ ಆಚರಣೆ ಮಾಡ್ತಾರೆ. ಆ ಪೊಂಗಲ್ ಹಬ್ಬದಿಂದ ಈ ಆಚರಣೆ, ಈ ಆಟ ಶುರುವಾಗುತ್ತೆ. ಈ ಆಟ ಆಡಲಿಕ್ಕೆ ಯುವಕರು 3 ತಿಂಗಳು ಮುಂಚೆನೇ ಅಪ್ಲಿಕೇಶನ್ ಹಾಕ್ಬಿಟ್ಟು ಸರ್ಕಾರಕ್ಕೆ ನಾವು ಈ ಜಲ್ಲಿ ಹಿಡಿತೀವಿ, ಈ ಹೋರಿ ಹಿಡಿತೀವಿ ಅಂತ ಹೇಳಿ, ಜೊತೆಗೆ ಡಾಕ್ಟರ್ ಸರ್ಟಿಫಿಕೇಟ್, ಇವ್ರಿಗೆ ಯಾವುದೇ ರೀತಿಯ ರೋಗ ರುಜಿನ ಇಲ್ಲ, ಇವ್ರು ಬಲಿಷ್ಠರಿದ್ದಾರೆ ಅಂತೇಳಿ ಸರ್ಟಿಫಿಕೇಟ್ ತಗೊಂಡು ಈ ಆಟಕ್ಕೆ ಬರಬೇಕು. ಇದು ಜನವರಿ 14 ಫಸ್ಟು ಅವನಿಪುರದಲ್ಲಿ ಶುರುವಾಗುತ್ತೆ. 15ನೇ ತಾರೀಕು ಪಾಲಮೇಡು ಅನ್ನುವ ಒಂದು ಊರಲ್ಲಿ ಶುರುವಾಗುತ್ತೆ. 16ನೇ ತಾರೀಕು ಅಲಂಗನೂರು ಅನ್ನುವ ಊರಲ್ಲಿ ಶುರುವಾಗುತ್ತೆ. ಈ ಅಲಂಗನೂರು ಅನ್ನಲ್ಲಿ ಈ ಜಲ್ಲಿಕಟ್ಟು ಅದು ಅತ್ಯಂತ ಪ್ರಸಿದ್ಧ, ವಿಶ್ವ ಪ್ರಸಿದ್ಧ. ವಿಶ್ವಸಂಸ್ಥೆ ಈ ಆಟವನ್ನು ನಿಲ್ಲಿಸಿದಾಗ ಹೈಕೋರ್ಟ್ ಮತ್ತೆ ಚಾಲ್ತಿಲಿ ಬಂದಿದ್ದು ಫಸ್ಟು ಅಲಂಗೂರಿನಿಂದ. ಅಲಂಗೂರು ಬಹುದೊಡ್ಡ ಕ್ರೀಡಾಂಗಣ ಇರುತ್ತೆ ಅಲ್ಲಿ. ಅಲ್ಲಿ 1500ರಿಂದ 2000 ಹೋರಿಗಳನ್ನು ಬಿಡ್ತಾರೆ. ಆದರೆ ನಾವು ಇಲ್ಲಿ ನೋಡ್ತಾ ಇದು ತೋರಿಸ್ತಾ ಇರೋದು, ಇದು ನಾವು ಪಳನಿ ಪಕ್ಕ ಒಂದು ಹಳ್ಳಿ ನೇಯ್ಕಾರ್ಪಟ್ಟಿ ಅನ್ನುವ ಊರಲ್ಲಿ. ಇಲ್ಲಿ ಒಂದು 800ರಿಂದ 1000 ಹೋರಿಗಳನ್ನು ಬಿಟ್ಟಿದ್ರು. ಆದರೆ ಅಲಂಗನೂರು ಹೋರಿ ಏನು ಜಲ್ಲಿ ಕಾಳಗ ಇದೆ ಅಲ್ವಾ, ಜಲ್ಲಿಕಟ್ಟು, ಅದು ವರ್ಲ್ಡ್ ಫೇಮಸ್ಸು. ಪುರಾತನ ಕಾಲದಿಂದಲೂ ನಡೆಸ್ಕೊಂಡು ಬಂದಂತಹ ಈ ಜಲ್ಲಿಕಟ್ಟನ್ನು 2004ರಲ್ಲಿ ವಿವಿಧ ಪ್ರಾಣಿ ದಯಾ ಸಂಘಟನೆ ಮತ್ತು ಪೇಟ ಜಲ್ಲಿಕಟ್ಟನ್ನು, ಈ ಕ್ರೀಡೆಯನ್ನು ವಿರೋಧಿಸ್ತಾ ಬಂದರು. ಗೂಳಿ ಕಾಳಗ ಅಥವಾ ಈ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂತಹ ಮನುಷ್ಯರಿಗೆ ಅಪಘಾತಗಳಾಗುವ ಚಾನ್ಸಸ್ ಇರುತ್ತೆ, ಅಂದರೆ ತೊಂದರೆ ಆಗುತ್ತೆ, ಪ್ರಾಣಿಗಳಿಗೂ ನೋವಾಗುತ್ತೆ ಇವ್ರು ಹಿಡಿಯೋದ್ರಿಂದ, ಆ ಪ್ರಾಣಿಗಳಿಂದ ಮನುಷ್ಯರಿಗೂ ತೊಂದರೆ ಆಗುತ್ತೆ ಅಂಥೇಳಿ ಇದನ್ನು ಅವರು ವಿರೋಧಿಸಿದ್ರು. ಮೇ 2014ರಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯ ಪ್ರಾಣಿಗಳಿಗೆ ಹಿಂಸೆಯಾಗುವ ಕಾರಣ ನೀಡಿ ಜಲ್ಲಿಕಟ್ಟನ ಕ್ರೀಡೆಯನ್ನು ನಿಷೇಧ ಮಾಡ್ತು. ಜನವರಿ 8, 2016ರಲ್ಲಿ ಕೇಂದ್ರ ಸರ್ಕಾರ ಸುತ್ತೋಲೆ ಹೊರಡಿಸ್ತು. ಏನಂತ, ಹಬ್ಬದ ಎಲ್ಲ ಆಚರಣೆಗಳು ಯಥಾವತ್ತಾಗಿ ನಡೆಸಬಹುದು, ಯಾವುದೇ ಅಡ್ಡಿ ಇಲ್ಲ, ಆದರೆ ಗೂಳಿಗಳನ್ನು ಮಾತ್ರ ಬಳಸಬಾರ್ದು ಅಂತ ಹೇಳಿ ಸುತ್ತೋಲೆ ಹೊರಡಿಸಿದ್ರು.
ஒரு தங்க காசு, ஒரு வயல் கட்டில். சூப்பர் மாடுங்க, புடிச்சுப்பா. பட்டாம்பூச்சி மாடு புடிச்சுப்பா. சூப்பர் சூப்பர் மாடுங்க, சூப்பர் மாடு. ஒரு தங்க காசு, ஒரு வயல் கட்டில். மாடு நிறுத்துறீங்க. சூப்பர் மாடுங்க, ஒரு வயல் கட்டில்.
ಮುಂದೆ ಜನವರಿ 14, 2016ರಂದು ಸರ್ವೋಚ್ಚ ನ್ಯಾಯಾಲಯ ಏನು ಮಾಡ್ತು, ಮತ್ತೊಮ್ಮೆ ತನ್ನ ತೀರ್ಪನ್ನು ಎತ್ತಿ ಹಿಡಿದು ಜಲ್ಲಿಕಟ್ಟು ಕ್ರೀಡೆಯನ್ನು ನಿಷೇಧಿಸಬೇಕು ಅಂತೇಳಿ ಸುತ್ತೋಲೆ ಹೊರಡಿಸುತ್ತೆ. ಹೀಗಾಗಿ 2017ರ ಸಂಕ್ರಾಂತಿನಲ್ಲಿ ತಮಿಳುನಾಡಿನಲ್ಲಿ ಎಲ್ಲೂ ಜಲ್ಲಿಕಟ್ಟು ನಡೆಯಲ್ಲ. ಆಗ ಅಲ್ಲಿನ ಜನತೆ ಏನು ಮಾಡ್ತಾರೆ, ನಮಗೆ ಜಲ್ಲಿಕಟ್ಟು ಬೇಕೇ ಬೇಕು, ನಾವು ಆಡಲೇಬೇಕು, ಇದು ರಾಜರ ಕಾಲದಿಂದ ಬಂದಂತಹ ಸಾಂಪ್ರದಾಯಿಕ ಆಟ ಕ್ರೀಡೆ ಇದು ಅಂತ ಹೇಳಿ ತಮಿಳುನಾಡಿನಲ್ಲಿ ಬೃಹತ್ ಪ್ರತಿಭಟನೆಗಳು ನಡೆಯುತ್ತೆ. ಈ ಕ್ರೀಡೆಯನ್ನು ವಿಶ್ವಸಂಸ್ಥೆ ಸಹ ನಿಷೇಧ ಮಾಡಿರುತ್ತೆ. ಆ ನಂತರ ಬೇಕೇ ಬೇಕು ನಮಗೆ ಅಂತ ಹೇಳಿ ತಮಿಳುನಾಡಿನ ಜನತೆ ಪ್ರತಿಭಟನೆ ಮಾಡಿದ ಮೇಲೆ ಕೆಲವು ಕಂಡೀಷನ್ಸ್ಗಳನ್ನು ಹಾಕಿಬಿಟ್ಟು ಈ ಆಟವನ್ನು ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅಲ್ಲಿಂದ ಈ ಆಟ ಮತ್ತೆ ನಡೀತಾ ಬರ್ತಾ ಇದೆ ಫ್ರೆಂಡ್ಸ್. ನಾವು ಈ ವರ್ಷ ಅಂದರೆ ಈ 2025 ಜನವರಿ ನಾವು ತಮಿಳುನಾಡು ಹೋಗ್ಬಿಟ್ಟು ಈ ಒಂದು ಆಟವನ್ನು ನಾವು ನಿಮಗೆಲ್ಲ ತೋರಿಸ್ಬೇಕು ಅಂದ್ಕೊಂಡು ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ಸ್ನೇಹಿತರೆ, ಈ ಕ್ರೀಡೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಯುವಕರು ಭಾಗವಹಿಸೋ ಹಾಗಿಲ್ಲ. ನಾನು ಬಲಿಷ್ಠವಾಗಿದ್ದೀನಿ, ನಾನು ಹೋಗ್ತೀನಿ, ನಾನು ಹಿಡಿತೀನಿ ಅನ್ನೋ ಹಾಗಿಲ್ಲ. 3 ತಿಂಗಳು ಮುಂಚೆಯೇ ಅಪ್ಲಿಕೇಶನ್ ಹಾಕಿಬಿಟ್ಟು ಅವರ ಒಪ್ಪಿಗೆ ಪಡೆದು ಡಾಕ್ಟರ್ ಸರ್ಟಿಫಿಕೇಟ್ ತೋರಿಸ್ಬಿಟ್ಟು ಆ ಜಲ್ಲಿಕಟ್ಟು ನಡೆಸುವ ಸಂಸ್ಥೆಗೆ ಸರ್ಟಿಫಿಕೇಟ್ ತೋರಿಸಿ ಅವರಿಂದ ಡ್ರೆಸ್ ಕೋಡ್ ತೊಗೊಳ್ಬೇಕು. ಡ್ರೆಸ್ ಕೋಡ್ ತೊಗೊಂಡವ್ರಿಗೆ ಮಾತ್ರ ಒಳಗಡೆ ಕ್ರೀಡಾಂಗಣದೊಳಗಡೆ ಅವಕಾಶ, ಇಲ್ಲಾಂದರೆ ಅವಕಾಶ ಇಲ್ಲ.
10 மாடுபிடி மாடு பார்த்தேன் நண்பா. மாடுபிடி வீரர் வெற்றி பெற்றார். மாடுபிடி வீரர் வெற்றி பெற்றார்.
கிழக்கு தெரு அடுத்த வார
மாடு ஒண்ணு கையில கொடுங்க. அண்ணே, அந்த பையனுக்கு ஒரு வெள்ளி காசு அண்டா கொடுத்துருங்க. வெள்ளி காசு ஒரு அண்டா கொடுத்துருங்க. அந்த பையனுக்கு வெள்ளி காசு ஒரு அண்டா.
அடுத்த வார கிழக்கு தெரு கார்த்திகேயன் மகுடீஸ்வரன் கால ஒரு ஆள் பிடிக்கலாம். கிழக்கு தெரு கார்த்திகேயன் கால ஒரு ஆள் பிடிக்கலாம். கதவை நல்லா சாத்தி விடுங்க. மாடு வர்றப்ப 2 பேர் வாங்க, கூட்டமா வராதீங்க. மாடு நீங்க 3 பேர் 4 பேர் வர்றதுனால மாடு வந்து ரிட்டர்ன் போகுது. மாட்டோட 2 பேர் வாங்க, 3 பேர் வாங்க, அதுக்கு மேல வராதீங்க.
அருமையான வளர்ப்பு.
அவங்க
வர மாட்டுக்கு ஜிபி சேம்பர் வழங்கும் ஒரு அண்டா, எம்எல்ஏ வழங்கும் ஒரு குக்கர், ஒரு குத்து விளக்கு. வர மாட்டுக்கு
ஒரு ஆள் பிடிக்கலாம்.
பொங்கல் வாழ்த்துக்கள். பொங்கல் வாழ்த்துக்கள்.
அடுத்த மாடு திண்டுக்கல் மாவட்டம் தாடிக்கொம்பு அட்டுமச மாடு.
மாடு வெற்றி பெற்றது. மாடு வெற்றி பெற்றது. மாடு வெற்றி பெற்றது. அண்ணே மாடு கொடுத்துருங்க. அண்ணே மாடு வெற்றி பெற்றது. அண்ணே மாட்டு யாரை கொடுங்க. சூப்பர் மாடு. அருமையான
ஒரு ஆள் பிடிக்கலாம்.
Super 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 super. ஆறுபடி super புடி சூப்பர்.
Dindigul மாவட்ட தாடிக்கொம்பு பசங்க மாடு ஒரு ஆள் பிடிக்கலாம்.
மாடு அண்ணா தங்க காசு கொடுக்கலனே.
அன்பான வேண்டுகோள்.
அண்ணே தங்க காசு கொடுக்கல அவங்களுக்கு. அவங்களுக்கு
மாடை தள்ளி விடுப்பா.
தங்க காசு கொடுத்துருங்க. கொடுத்தா தங்க காசு வாங்கியாச்சா?
ஒரு ஆள் பிடிக்கலாம். ஒரே ஆள் வரலாறு ஒரு ஆள் பிடிக்கலாம். திண்டுக்கல் வன்னியம்பாறைப்பட்டி மாடு.
சூப்பர் சூப்பர் மாடு வெற்றி பெற்றது. சூப்பர் மாடு சூப்பர் பிடிச்சு பாருங்க.
அடுத்த மேட்ச், நெக்ஸ்ட் மேட்ச். ஹலோ,
அடுத்த மேட்ச் வாங்க. இல்லைங்க. பிடிங்க பிடிங்க, ஏ பையனா பிடிங்க. காவல்துறை ராமன் பெரிய காலம் முடிச்சிருக்கு.
ಫ್ರೆಂಡ್ಸ್, ಈ ಆಟದಲ್ಲಿ ಅನಾಹುತಗಳಾಗುವ ಚಾನ್ಸ್ಗಳು ತುಂಬ ಇರುತ್ತೆ. ಆ ಕೊಂಬುಗಳು, ಆ ಹೋರಿಗಳ ಕೊಂಬುಗಳು ಆ ಮನುಷ್ಯರಿಗೆ, ಅಂದರೆ ಆ ಯುವಕರಿಗೆ ಚುಚ್ಚುತ್ತಾ ಇರುತ್ತೆ. ಅವು ಓಡುವ ರಭಸದಲ್ಲಿ ಇವರನ್ನು ತುಳಿತಾ ಇರುತ್ತೆ. ಇವ್ರಿಗೆ ಆ ತುಳಿತದಲ್ಲಿ ಇವ್ರಿಗೆ ಎಲ್ಲಿಗೆ ಬೇಕಾದ್ರೂ ಹೊಡೆತ ಬೀಳ್ಬೋದು, ಅಥವಾ ಹಿಡೀಲಿಕ್ಕೆ ಹೋಗಿ ಅವ್ರು ಬಿದ್ದಾಗಲೂ ಇವ್ರಿಗೆ ಅಪಾಯ ಆಗಬಹುದು. ಹೀಗೆ ತುಂಬ ಜನಕ್ಕೂ ಆಯಿತು, ಅಲ್ಲಿ ಸುಮಾರು ಜನಕ್ಕೂ ಆಯಿತು ಆ ಥರ.
ஒரே ஆளு, சூப்பர் சூப்பர்
அடுத்த வேலை மதுரை மாவட்டம் மாணவர்களை முப்புளியால சுத்து மாடு ஒரு ஆள் பிடிக்கலாம். மதுரை மாவட்டம் மாணவர்களை முப்புளியால சுத்து மாடு ஒரு ஆள் பிடிக்கலாம்.
சூப்பர் புடி. மாடுபிடி வீரர் வெற்றி பெற்றார். விட்டுப்பா. மாட்டிருக்கு.
மதுரை
சூப்பர் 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 வர மாட்டிருக்கு. பரமசிவம் சிவகிரி பிடி வழங்கும் ஒரு அண்டா. புடிச்சு பாரு, புடிச்சு பாரு. அண்ணே மாடு அவுக்காதீங்க, காவல்துறை உள்ள வராங்க. அண்ணே மாடு அவுக்காதீங்க, அண்ணே மாடு அவுக்காதீங்க, காவல்துறை உள்ள இருக்காங்கண்ணே. அண்ணே மாடு அவுக்காதீங்க, காவல்துறை உள்ள இருக்காங்க, மாடு அவுக்காதீங்க,
மாடு அவுக்காத, மாடு அவுக்காதீங்க ப்ளீஸ்.
சூப்பர்
மாட்டு உரிமையாளர்கள் காவல்துறை
சூப்பர் புடி, அருமை புடி, சூப்பர் சூப்பர். இல்ல இல்ல இல்ல, மாடு அருமையான மாடு, தரமான மாடு, மாடு வெற்றி பெற்றது, மாடு வெற்றி பெற்றது.
ಫ್ರೆಂಡ್ಸ್, ಈ ಆಟ ತುಂಬ ರೋಮಾಂಚನಕಾರಿ ಅನ್ನಿಸ್ತಾ ಇರುತ್ತೆ. ಅಲ್ಲಿ ನಾವು ಇಲ್ಲಿ ನೋಡೋದಕ್ಕಿಂತ ಅಲ್ಲಿ ಲೈವಲ್ಲಿ ನೋಡ್ತಾ ಇದ್ದಾಗ ತುಂಬ ರೋಮಾಂಚನಕಾರಿ, ಮೈಯೆಲ್ಲ ಒಂಥರ ನವಿರೇಳುತ್ತೆ. ಆ ಹೋರಿಗಳು ಓಡ್ ಬರುವಾಗ ಇವ್ರು ಹಿಡಿಯೋದು, ಅವುಗಳು ಚಿಮ್ಕೊಂಡು ಹಾರ್ಕೊಂಡು ಹೋಗ್ತವೆ, ಕೆಲವು ತುಳಿತವೆ, ಕೆಲವೊಂದು ಗುದ್ದುತ್ತವೆ, ಕೆಲವು ಹಿಡ್ತಕ್ಕೆ ನಿಲ್ತವೆ. ಅದೆಲ್ಲ ಏನೋ ಒಂಥರ ಅಲ್ಲಿ ರೋಮಾಂಚನಕಾರಿಯಾದ ಕ್ರೀಡೆ ಅನಿಸುತ್ತೆ ಇದು.
ಮತ್ತು ಇದು ನೋಡಲಿಕ್ಕೆ ಲಕ್ಷಾಂತರ ಜನ ಸೇರಿದರು ಸ್ನೇಹಿತರೆ. ಸುತ್ತಮುತ್ತ ಬ್ಯಾರಿಕೇಡ್ ಹಾಕಿರ್ತಾರೆ. ಆ ಒಂದು ಬ್ಯಾರಿಕೇಡಿಂದ ಆಚೆ ಪಬ್ಲಿಕರ್ಸ್ ನಿಂತು ನೋಡಬಹುದು. ಯಾವುದೇ ಕಾರಣಕ್ಕೂ ಕ್ರೀಡಾಂಗಣದ ಒಳಗಡೆ ಪಬ್ಲಿಕರ್ಸ್ ಹೋಗೋ ಹಾಗಿಲ್ಲ. ನಾವು ಸಹ ಹೊರಗಡೆ ನಿಂತ್ಬಿಟ್ಟೆ ನೋಡಿದ್ದು. ತುಂಬ ಅಂದರೆ ತುಂಬಾ ಚೆಂದ ಈ ಕ್ರೀಡೆ. ಇನ್ನೂ ರೋಮಾಂಚನಕಾರಿ ವಿಡಿಯೋಸ್ ಇದೆ, ಇದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ thanks. Like, comment, share ಮಾಡಿ.